ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Kannadanadu News. ನಾನು ಜ್ಯೋತಿ. ಇದೀಗ ವಾರ್ತೆಗಳ ವಿವರ. ಮೋದಿಯವರ ಸಾಧನೆಗಳನ್ನ ಜನರಿಗೆ ತಿಳಿಸಿ ಮತಯಾಚನೆ, ಶ್ರೀರಾಮುಲು ಅವರನ್ನ ಗೆಲ್ಲಿಸುವಂತೆ ಕೋರಿದ ಗಾಲಿ ಲಕ್ಷ್ಮಿ ಅರುಣ. Ballari ಗ್ರಾಮೀಣ ಕ್ಷೇತ್ರದ ಸಿರಿವಾರದಲ್ಲಿ ಕಾಂಗ್ರೆಸ್ ಮತಯಾಚನೆ, ಸಚಿವ ನಾಗೇಂದ್ರ ಸೇರಿ ಈ ತುಕಾರಾಂ ಭರ್ಜರಿ ರೋಡ್ ಶೋ. ಮನೆಯಲ್ಲಿಯೇ ಮತದಾನ ಮಾಡಿದ ಎಂಬತ್ತೈದು ವರ್ಷ ಮೇಲ್ಪಟ್ಟ ಹಿರಿಯರು ಮೇ ಏಳರಂದು ತಪ್ಪದೇ ಮತದಾನ ಮಾಡಿ ಎಂದ ವಿಶೇಷ ಚೇತನರು. ಕಳೆದ ಹತ್ತು ವರ್ಷದಲ್ಲಿ ಮೋದಿ ಅವರು ಮಾಡಿದ ಅಭಿವೃದ್ಧಿ ಕೆಲಸಗಳನ್ನ ಜನರಿಗೆ ತಿಳಿಸುವ ಮೂಲಕ ಬಿಜೆಪಿಗೆ ಮತ ನೀಡಿ ಎಂದು ಗಾಲಿ ಲಕ್ಷ್ಮಿ ಅರುಣ ಅವರು ಮನವಿ ಮಾಡಿದರು. Ballari ಯ ವಡ್ಡರಬಂಡೆ ಕಾಟೆಗುಡ್ಡ ಪ್ರದೇಶದಲ್ಲಿ Ballari ಲೋಕಸಭಾ ಅಭ್ಯರ್ಥಿ ಬಿ ಶ್ರೀರಾಮುಲು ಪರ ಮತಯಾಚನೆ ಮಾಡಿದ ಗಾಲಿ ಲಕ್ಷ್ಮಿ ಅರುಣ ಅವರು, ಕಳೆದ ಹತ್ತು ವರ್ಷದಲ್ಲಿ ಮೋದಿ ಅವರು ಅನೇಕ ಸಾಧನೆಗಳನ್ನ ಮಾಡಿದ್ದಾರೆ. ಸರ್ಜಿಕಲ್ ಸ್ಟ್ರೈಕ್ ಮಾಡುವ ಮೂಲಕ ದೇಶದ ಸೈನಿಕರಿಗೆ ಬಲ ತುಂಬಿದ್ದಾರೆ. ಕೊರೋನಾ ಸಮಯದಲ್ಲಿ ಉಚಿತವಾಗಿ ಲಸಿಕೆ ನೀಡುವ ಮೂಲಕ ಜನರ ಪ್ರಾಣ ಉಳಿಸುವ ಕೆಲಸ ಮಾಡಿದ್ದಾರೆ. ಹೀಗೆ ಲೆಕ್ಕವಿಲ್ಲದಷ್ಟು ಒಳ್ಳೆಯ ಕೆಲಸಗಳನ್ನ ಮಾಡಿದ ಮೋದಿ ಅವರನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿಯನ್ನಾಗಿಸುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ಎಂದು ಗಾಲಿ ಲಕ್ಷ್ಮಿ ಅರುಣ ಅವರು ತಿಳಿಸಿದರು. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಶ್ರೀರಾಮುಲು ಅವರಿಗೆ ಮತ ನೀಡುವ ಮೂಲಕ ಮೋದಿಯವರ ಕೈ ಬಲಪಡಿಸಬೇಕು ಎಂದು ಮನವಿ ಮಾಡಿದರು.
ಪಲ್ಲಕ್ಕಿಗೆ ನೀವು ಮತ ಹಾಕಿ ನಮಸ್ಕಾರ ಮಾಡ್ತೀರಾ? ಅಭ್ಯರ್ಥಿ ಯಾರು ಇಲ್ಲ ಅಂತ ಗೊತ್ತಿದ್ದ ಪಲ್ಲಕ್ಕಿಗೆ ನೀವು ಮತ ಹಾಕಿ ನಮಸ್ಕಾರ ಮಾಡ್ತೀರಾ? ಯಾರಿಗೆ ಹಾಕ್ತೀರಿ? ಮೋದಿಜಿ ಅವರಿಗೆ ಮತ ಹಾಕ್ಬೇಕು ಅಲ್ಲ? ಅದಕ್ಕೆ ನಿಮಗೆ ಮೋದಿಜಿ ಅವರು ನಮ್ಮ ಹತ್ತು ವರ್ಷಗಳಲ್ಲಿ ನೂರಾರು ಯೋಜನೆಗಳನ್ನು ನಮಗೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಬಂಧುಗಳೇ, ಇವತ್ತು ಏನಾಗ್ತಾ ಇದೆ, ಇವಾಗ ಈ ಮೊದಲನೇ ಹಂತದ ಚುನಾವಣೆ ನಡೀತಾ ಇದೆ ಆ ಕಡೆ ಸೌತ್ ಬೆಂಗಳೂರೆಲ್ಲ. ಇವಾಗ ಏನ್ ಮಾಡ್ತಿದ್ದಾರೆ, ಎಲ್ಲರೂ ಬರ್ತಾರೆ, ಸಾಯಂಕಾಲ ಬರ್ತಾ ಇದ್ದಾರಮ್ಮ. ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧೀಜಿ ಅವರು ಬರ್ತಾರೆ, ಅವರು ಗ್ಯಾರಂಟಿ ಕಾರ್ಡ್ಗಳು ತಗೊಂಡು ಬರ್ತಾರೆ. ನೀವೇನ್ ಮಾಡಿದಿರಿ ಮೊನ್ನೆ? ಗ್ಯಾರಂಟಿ ಕಾರ್ಡ್ಗಳಿಗೆ ವೋಟ್ ಹಾಕಿದ್ದೀರಾ? ಹಾಕಿದ್ದೀರಲ್ಲ? ಹಾ, ತಿಂಗಳಿಗೆ ಹತ್ತು ಕೆಜಿ ಕೊಡ್ತೀವಂತ ಹೇಳಿದ್ದಾರೆ, ಐದು ಕೆಜಿ ಅಕ್ಕಿ ಕೊಡ್ತಾ ಇದ್ದಾರೆ. ಯಾರು ಕೊಡ್ತಾ ಇದ್ದಾರೆ ಗೊತ್ತಾ? ಸನ್ಮಾನ್ಯ ಶ್ರೀ ಮೋದಿಜಿ ಅವರು ಕೊಡ್ತಾ ಇದ್ದಾರೆ. ಅದು ಅಲ್ಲದೆ ಮುಂದಿನ ಐದು ವರ್ಷಗಳಲ್ಲಿ ನಾವು ನಮ್ಮ ಗ್ಯಾರಂಟಿ ಕಾರ್ಡ್ಗಳಿದೆ ನೋಡಿ.
Ballari ಜಿಲ್ಲಾ ಉಸ್ತುವಾರಿ ಸಚಿವ ಬಿ ನಾಗೇಂದ್ರ ಅವರ ನೇತೃತ್ವದಲ್ಲಿ Ballari ಗ್ರಾಮಾಂತರ ಕ್ಷೇತ್ರ ವ್ಯಾಪ್ತಿಯ ಸಿರಿವಾರ ಗ್ರಾಮದಲ್ಲಿ ಲೋಕಸಭಾ ಅಭ್ಯರ್ಥಿ ಇ ತುಕಾರಾಂ ಅವರು ಭರ್ಜರಿ ರೋಡ್ ಶೋ ನಡೆಸುವ ಮೂಲಕ ಮತಯಾಚನೆ ಮಾಡಿದರು.
Ballari ಜಿಲ್ಲಾ ಉಸ್ತುವಾರಿ ಸಚಿವ ಬಿ ನಾಗೇಂದ್ರ ಅವರ ನೇತೃತ್ವದಲ್ಲಿ ಸಿರಿವಾರ ಗ್ರಾಮದಲ್ಲಿ ಲೋಕಸಭಾ ಅಭ್ಯರ್ಥಿ ಇ ತುಕಾರಾಂ ಅವರು ಭರ್ಜರಿ ರೋಡ್ ಶೋ ನಡೆಸಿದರು. ರೋಡ್ ಶೋನಲ್ಲಿ ನೂರಾರು ಕಾಂಗ್ರೆಸ್ ಕಾರ್ಯಕರ್ತರು ಭಾಗವಹಿಸುವ ಮೂಲಕ ಗಮನ ಸೆಳೆದರಲ್ಲದೆ ಗ್ರಾಮಕ್ಕೆ ಭೇಟಿ ನೀಡಿದ ಸಚಿವ ನಾಗೇಂದ್ರ ಹಾಗೂ ಅಭ್ಯರ್ಥಿ ತುಕಾರಾಂ ಅವರ ಮೇಲೆ ಹೂವಿನ ಮಳೆಗೈದು ಪಟಾಕಿ ಸಿಡಿಸಿ ಸಂಭ್ರಮಿಸಿ ಬರಮಾಡಿಕೊಂಡರು. ಇದೇ ವೇಳೆ ಸಚಿವ ನಾಗೇಂದ್ರ ಅವರು ಮಾತನಾಡಿ, ಸಿರಿವಾರದ ಜನರ ಆಶೀರ್ವಾದದಿಂದ ಗೆದ್ದು ಶಾಸಕನಾಗಿ, ಮಂತ್ರಿಯಾಗಿ, ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿದ್ದೇನೆ. ಅದರಂತೆ ನನಗಿಂತಲೂ ಹೆಚ್ಚಿನ ಮತಗಳನ್ನ ತುಕಾರಾಂ ಅವರಿಗೆ ನೀಡುವಂತೆ ಮನವಿ ಮಾಡಿದರು.
ಸಿರಿವಾರ ಗ್ರಾಮದಿಂದಲೇ ನಾನು ಶಾಸಕನಾಗಿ ಬಂದಿನ ಅಂತೇಳಿ ಘಂಟಾಘೋಷವಾಗಿ ನಾನು ಹೇಳ್ತಾ ಇದ್ದೀನಿ ಇವತ್ತು.
ಯಾಕಂದ್ರೆ ತಮ್ಮೆಲ್ಲರ ಆಶೀರ್ವಾದವನ್ನ ಆ ತಾಯಿ ಯಾವ ರೀತಿ ಆಶೀರ್ವಾದ ಕೊಟ್ಟಿದ್ದರೋ ಆ ರೀತಿಯಾಗಿ ತಾವೆಲ್ಲ ಕೂಡ ಆಶೀರ್ವಾದವನ್ನು ಕೊಟ್ಟು ನನ್ನನ್ನು ಗೆಲ್ಲಿಸಿ ಈ ಭಾಗಕ್ಕೆ ಶಾಸಕರಾಗಿ ಮಾಡಿ, ಮತ್ತೆ ಅದೇ ಒಂದು ಆಶೀರ್ವಾದದಿಂದ, ನಿಮ್ಮೆಲ್ಲರ ಆಶೀರ್ವಾದದಿಂದ ಮತ್ತೆ ಮಂತ್ರಿಯನ್ನು ಮಾಡಿ ಈ ಜಿಲ್ಲಾ ಉಸ್ತುವಾರಿ ಸಚಿವರನ್ನಾಗಿ ಮಾಡಿದ್ದಕ್ಕೆ ತಮಗೆ ಅನಂತ ಕೋಟಿ ವಂದನೆಗಳನ್ನು ಕೂಡ ನಾನು ಹೇಳ್ತಾ ಇದ್ದೀನಿ. ಇವತ್ತು ಬಹುಶಃ ನಮ್ಮ ಹೊನ್ನಪ್ಪಣ್ಣ ಕೂಡ, ಹೊನ್ನಪ್ಪ ನನ್ನ ಆತ್ಮೀಯ ಮಿತ್ರರು ಇಲ್ಲಿ ನೋಡ್ತಾ ಇದ್ರೆ ಕಾಣ್ತಾ ಇದ್ದಾರೆ, ಪಾಪ ಜನಗಳಲ್ಲಿ ಕಾಣ್ತಾ ಇಲ್ಲ ನನಗೆ. ನಮ್ಮ ಪಾಲಿಕೆ ಸದಸ್ಯರು, ಇದೇ ಸ್ವಂತ ಗ್ರಾಮ, ನನ್ನ ಆತ್ಮೀಯ ಮಿತ್ರರು, ಅವರು ನೀವು ಎಲ್ಲ ಸೇರಿ ಕಾಂಗ್ರೆಸ್ ಪಕ್ಷಕ್ಕೆ ಬಲ ಕೊಟ್ರೆ ಒಳ್ಳೇದಾಗುತ್ತಂತ ಹೇಳಿ ತಿಳಿದು ಕಳೆದ ಬಾರಿ ಯಾವ ರೀತಿ ಚುನಾವಣೆಯಲ್ಲಿ ಕೊಟ್ಟಿದ್ದೀರೋ ಈ ಬಾರಿ ಈ ಚುನಾವಣೆಯಲ್ಲಿ ಕೂಡ ಮಾನ್ಯ ನಮ್ಮ ತುಕಾರಾಮಣ್ಣನವರು ಕೂಡ ಅದಕ್ಕಿಂತ ಹೆಚ್ಚಾಗಿ ತಾವು ಬೆಂಬಲಿಸ್ತಾರೆ ಅಂತ ಹೇಳಿ ನನ್ನ ಘಂಟಾಘೋಷವಾಗಿ ನನಗೆ ನಂಬಿಕೆ ಆಗಿದೆ. ಇವತ್ತು ತಾವೆಲ್ಲ ಕೂಡ ಇವತ್ತು ತಾಯಂದಿರು ಎಷ್ಟು ಖುಷಿಯಾಗಿದ್ದು ಇವತ್ತೆಲ್ಲ ಕೂಡ ಚುನಾವಣೆ ಪೂರ್ವದಲ್ಲಿ ನಮ್ಮ ಪ್ರಣಾಳಿಕೆಯಲ್ಲಿ ಪಂಚ ಗ್ಯಾರಂಟಿಗಳನ್ನ ಈಗಾಗಲೇ ಕೂಡ ಮಾನ್ಯ ನಮ್ಮ ಕಾಂಗ್ರೆಸ್ ಪಕ್ಷ ಘೋಷಣೆ ಮಾಡಿತ್ತು. ಇವತ್ತು ತಮ್ಮೆಲ್ಲರ ಆಶೀರ್ವಾದದಿಂದ ಈ ಕರ್ನಾಟಕದಲ್ಲಿ ನೂರ ಮೂವತ್ತಾರು ಸ್ಥಾನಗಳನ್ನು ಗೆದ್ದು ಮಾನ್ಯ ಮುಖ್ಯಮಂತ್ರಿಯವರು ಸಿದ್ದರಾಮಯ್ಯ ಸಾಹೇಬರು ಆದ್ಮೇಲೆ ಕೊಟ್ಟ ಮಾತಿನಂತೆ ಇವತ್ತು ಪಂಚ ಗ್ಯಾರಂಟಿಗಳನ್ನ ಕೊಟ್ಟಂತ ಯಾರಾದ್ರೂ ಧೀಮಂತ ನಾಯಕ ಇದ್ದಾರಂದ್ರೆ ಅದು ಮಾನ್ಯ ಮುಖ್ಯಮಂತ್ರಿ ಆದಂತಹ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು ಅನ್ನುವಂತ ವಿಚಾರವನ್ನು ತಿಳಿಸ್ತೀನಿ. ಇವತ್ತು ಬಹುಶಃ ಗೃಹಲಕ್ಷ್ಮಿ ಯೋಜನೆ ಮೂಲಕ ಇವತ್ತು ಇಲ್ಲೇ ಇದ್ದಾರೆ ನಮ್ಮ ತಾಯಂದ್ರು, ಬಹಳ ಖುಷಿಯಾಗಿದ್ದಾರೆ ಇವತ್ತು. ಕ್ಯಾಮ ಬಹುತ್ ಖುಷಿ ನಮ್ಮ ಬಹಳ ಖುಷಿಯಾಗಿದ್ದಾರೆ. ಯಾಕೆ ಖುಷಿಯಾಗಿದ್ದಾರೆ ಅಂದ್ರೆ ಇವತ್ತು ಕೊಟ್ಟ ಮಾತಿನಂತೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಚುನಾವಣೆ ಗೆದ್ದ ಮೇಲೆ, ನಾನು ಮುಖ್ಯಮಂತ್ರಿ ಆದ್ಮೇಲೆ ನಿಮ್ಮನ್ನು ಶಕ್ತಿವಂತರಾಗಿ ಮಾಡ್ಲಿಕ್ಕೆ, ನಿಮ್ಮನ್ನು ಸ್ವಾಭಿಮಾನಿಗಳಾಗಿ ಮಾಡ್ಲಿಕ್ಕೆ, ನಿಮ್ಮ ಬದುಕನ್ನು ಹಸಿರು ಮಾಡ್ಲಿಕ್ಕೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಚುನಾವಣೆ ಪೂರ್ವದಲ್ಲಿ ಮಾತು ಕೊಟ್ಟಿದ್ರು. ಆ ಕಾರಣಕ್ಕಾಗಿನೇ ತಮಗೆಲ್ಲ ಕೂಡ ಇವತ್ತು ಮಹಿಳೆಯರಿಗೆ, ಯಜಮಾನಿಗೆ ಇವತ್ತು ಎರಡ್ ಸಾವಿರ ರೂಪಾಯಿ ಕೊಡುವಂತದ್ದು ಮಾಡ್ತಿದ್ದಾರೆ ಅಂತೇಳಿ ಘಂಟಾಘೋಷವಾಗಿ ನಾನು ಇವತ್ತು ಹೇಳ್ತಾ ಇದ್ದೀನಿ.
ಇಪ್ಪತ್ತು ಎಕರೆ ಜಮೀನನ್ನ ಬಡಾವಣೆಯಾಗಿ ಅಭಿವೃದ್ಧಿಪಡಿಸಲು ವ್ಯಕ್ತಿಯೊಬ್ಬರಿಂದ ಲಂಚದ ಹಣ ಸ್ವೀಕರಿಸುತ್ತಿದ್ದ ನಗರಾಭಿವೃದ್ಧಿ ಪ್ರಾಧಿಕಾರದ ಆಯುಕ್ತ ಸೇರಿದಂತೆ ಒಟ್ಟು ಆರು ಜನ ಅಧಿಕಾರಿ ಮತ್ತು ಸಿಬ್ಬಂದಿಗಳನ್ನ ಲೋಕಾಯುಕ್ತ ಪೊಲೀಸರು ಬಂಧಿಸಿದ್ದಾರೆ. ಬಳ್ಳಾರಿಯ ಬೂಡಾ ಕಚೇರಿ ಮೇಲೆ ಲೋಕಾಯುಕ್ತ ದಾಳಿ ನಡೆಸಿದ ವೇಳೆ ರಿಯಲ್ ಎಸ್ಟೇಟ್ ಉದ್ಯಮಿ ಒಬ್ಬರಿಂದ ಐದು ಲಕ್ಷ ರು ಲಂಚ ಸ್ವೀಕರಿಸುತ್ತಿದ್ದ ಬಳ್ಳಾರಿ ನಗರಾಭಿವೃದ್ಧಿ ಪ್ರಾಧಿಕಾರದ ಆಯುಕ್ತ ರಮೇಶ್ ವಟಗಲ್ ಹಾಗೂ ಅವರ ಜೊತೆಗೆ ಇನ್ನು ಐವರು ಅಧಿಕಾರಿ ಮತ್ತು ಸಿಬ್ಬಂದಿಯನ್ನ ಬಂಧಿಸಲಾಗಿದೆ ಎಂದು ಲೋಕಾಯುಕ್ತ ಮೂಲಗಳು ತಿಳಿಸಿವೆ. ಇಪ್ಪತ್ತು ಎಕರೆ ಭೂಮಿಯ ಅಭಿವೃದ್ಧಿಗೆ ತಾತ್ಕಾಲಿಕ ಅನುಮೋದನೆ ನೀಡಲು ಬಳ್ಳಾರಿಯ ಉದ್ಯಮಿ ಈರೇಶ್ ಎಂಬುವವರ ಬಳಿ ಹಣಕ್ಕಾಗಿ ಆಯುಕ್ತ ರಮೇಶ್ ಹಾಗೂ ಇತರ ಅಧಿಕಾರಿ ಮತ್ತು ಸಿಬ್ಬಂದಿ ಬೇಡಿಕೆ ಇಟ್ಟಿದ್ರು. ಈ ಬಗ್ಗೆ ಈರೇಶ್ ಅವರು ಲೋಕಾಯುಕ್ತ ಪೊಲೀಸರಿಗೆ ದೂರು ನೀಡಿದ್ರು. ದೂರಿನನ್ವಯ ಮಿಂಚಿನ ದಾಳಿ ನಡೆಸಿ ಐದು ಲಕ್ಷ ರು ಹಣ ಸ್ವೀಕರಿಸುತ್ತಿದ್ದಾಗಲೇ ರಮೇಶ್ ವಟಗಲ್ ಅನ್ನುವವರನ್ನ ಬಂಧಿಸಿದ್ದಾರೆ.
ಅಂತೆಯೇ ಆರು ಲಕ್ಷಕ್ಕೆ ಬೇಡಿಕೆ ಇಟ್ಟಿದ್ದ ನಗರ ಯೋಜನಾ ವಿಭಾಗದ ಸದಸ್ಯ ಕಲ್ಲಿನಾಥ್, ಮೂರು ಲಕ್ಷ ರು ಬೇಡಿಕೆ ಇಟ್ಟಿದ್ದ ಸಹಾಯಕ ನಗರ ಯೋಜನಾಧಿಕಾರಿ ಯಶಸ್ವಿನಿ, ಹತ್ತು ಸಾವಿರ ಹಣ ಸ್ವೀಕರಿಸಿದ ವ್ಯವಸ್ಥಾಪಕ ನಾರಾಯಣ್, ಅರವತ್ತು ಸಾವಿರಕ್ಕೆ ಬೇಡಿಕೆ ಇಟ್ಟು ಇಪ್ಪತ್ತು ಸಾವಿರ ಹಣವನ್ನ ಫೋನ್ ಪೇ ಮೂಲಕ ಪಡೆದ ಕೇಸ್ ವರ್ಕರ್ ಶಂಕರ್ ಮತ್ತು ಫೋನ್ ಪೇ ಮೂಲಕ ಇಪ್ಪತ್ತು ಸಾವಿರ ಸ್ವೀಕರಿಸಿದ ಕಿರಿಯ ಇಂಜಿನಿಯರ್ ಖಾಜಾ ಹುಸೇನ್ ಅವರನ್ನ ವಶಕ್ಕೆ ಪಡೆಯಲಾಗಿದೆ ಎಂದು ತಿಳಿಸಲಾಗಿದೆ. ಬಂಧಿತ ಅಧಿಕಾರಿ ಮತ್ತು ಸಿಬ್ಬಂದಿಯಿಂದ ಅವರು ಪಡೆದ ಹಣವನ್ನ ವಶಕ್ಕೆ ಪಡೆಯಲಾಗಿದ್ದು ತನಿಖೆ ನಡೆಯುತ್ತಿದೆ ಎಂದು ತಿಳಿದುಬಂದಿದೆ. ಮಾಜಿ ಸಂಸದ ಜಿಎಸ್ ಬಸವರಾಜು ಕುಂಚಟಗಿ ಸಮುದಾಯದ ಬಗ್ಗೆ ಅವಹೇಳನಕಾರಿಯಾಗಿ ನಿಂದನೆ ಮಾಡಿರುವ ಆಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಎಚ್ಎಎಲ್ ವಿಚಾರವಾಗಿ ಕುಂಚಟಗಿ ಸಮುದಾಯ ಮುಖಂಡರೊಬ್ಬರು ಪತ್ರಿಕಾ ಹೇಳಿಕೆ ನೀಡಿದ್ದರ ಬಗ್ಗೆ ತುಮಕೂರಿನ ಮಾಜಿ ಸಂಸದ ಜಿಎಸ್ ಬಸವರಾಜ್ ಅವರು ಕರೆ ಮಾಡಿ ಮಾತನಾಡಿ ಅವಹೇಳನವಾಗಿ ನಿಂದನೆ ಮಾಡಿರುವ ಆಡಿಯೋ ಒಂದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದು, ಮಾಜಿ ಸಂಸದ ಜಿಎಸ್ ಬಸವರಾಜ್ ಅವರು ಏನ್ ಮಾತಾಡಿದ್ದಾರೆ ಎಂಬುದು ನೀವೇ ಕೇಳಿ ನೋಡಿ.
ಏನೇ ನಾಗೇಶ,
ಸರ್ ನಮಸ್ಕಾರ, ಹೇಳಿ ಸರ್.
ಇದೇನೋ ಪೇಪರ್ ದೊಡ್ಡ ದೊಡ್ಡ ಕೊಡಿಸ್ತೀಯ, ನಾನು ಮುದ್ದನ್ಮಗಡ ತಂದು ಹೆಚ್ಚೇ ಇಲ್ಲ ಅಂತ. ನಾನು ಇನ್ನು ನಿಮ್ಗೇನ ಮಾನ ಮರ್ಯಾದೆ ಐತನ್ರಲ್ಲ,
ಯಾರು ಹೇಳಿದ್ದು?
ಪೇಪರ್ ಕೊಟ್ಟಿದ್ದಿಲ್ಲ ನೀನು, ಎಚ್ ಎಲ್ ತಂದ ಇವನು ಅಂತನ.
ಅಲ್ಲ, ಅವರು ಇದ್ದಾಗ ಪ್ರಯತ್ನ ಮಾಡಿದ್ರು ಅಂತ ಪ್ರಯತ್ನ ಮಾಡಿದ್ರು.
ಅವ್ನ ಇನಾಗ್ರೇಷನ್ ಆದ ದಿನ ಅವ್ನು ನಾನು ಸೋತಿದ್ದೆ, ಅವ್ನು ಬಂದು ಕುಂತಿದ್ದ, ಅವ್ನು ಅರ್ಜಿ ಬರ್ತಿದ್ದೆ ನಾನು.
ಅಲ್ಲ, ಫಸ್ಟ್ಗೆ ಸ್ಟಾರ್ಟ್ ಮಾಡಿದ್ರು ಹೋದ್ ಸರಿ ಇದ್ರಲ್ಲ ಅವಾಗ.
ಹೇಯ್ ಹುಷಾರಾಗಿರು.
ಓ, ಅವೆಲ್ಲ ಅವೆಲ್ಲ ನಡೆಯಲ್ಲ ಬಿಡ್ರಿ ಈಗ.
ಹಾ ಹಾ ಕುಂಚುಡುಗ್ರ ಬುದ್ಧಿ ಬಿಟ್ಬಿಡ್ರಲ್ಲ ಸ್ವಲ್ಪ, ಅಜ್ಞಾನಿ ಬುದ್ಧಿನ ಕರೆಕ್ಟ್ ಆಗಿರ್ರು.
ಹ್ಮ್
ಕುಂಚುಡುಗ್ರ ಬುದ್ಧಿ ಬಿಟ್ಬಿಡ್ರಲ್ಲ ಸ್ವಲ್ಪ, ಅಜ್ಞಾನಿ ಬುದ್ಧಿನ ಕರೆಕ್ಟ್ ಆಗಿರ್ರು.
ಹ್ಮ್
ಗೌಡ್ರಿಗೂ ನಿಮ್ಗೆ ಅಷ್ಟೇ ಡಿಫರೆನ್ಸ್ ಇರೋದು, ಅಜ್ಞಾನಿ ಬುದ್ಧಿ ನಿಮ್ಮವೆಲ್ಲ.
ಅದೇ.
ಅದೇ ಮುದ್ದನ್ ಮಗಡ್ಗೂ ಎಚ್ ಎಲ್ಗೂ ಸಂಬಂಧ ಏನೋ ಹೇಳಲ್ಲ. ಏನೋ ಒಂದು ಅರ್ಜಿ ಬರ್ದವ್ರ ನಗರನ ಮಾಡಕ್ಕೆ ಅದು ಲೆಕ್ಕ ಇಲ್ವಾ? ನಮ್ಮನ್ ಬಿಸ್ಲಾಕ್ ಕುಂಡ್ರಿಸಿದ್ರ ಅವತ್ತು ಉದ್ದೇಶವಾಗಿ ನಾನು ನಾಯಿ ಕುಂತಂಗ್ ಕುಂತಿದ್ದೆ ಮಾಡ್ಕೊಂಬಂದ್ರು.
ಹ್ಮ್
ಮಾಧುಸ್ವಾಮಿ ಕ್ರಿಮಿನಲ್ ಕೇಸ್ ಹಾಕಿದ್ದ ನನ್ನ ಮೇಲೆ, ಅದು ಎಷ್ಟು ಆಟ ಆಡಿರ್ಬೋದು ನಾನು. ಏ ಆಂಟೋನಿ ಹತ್ರ ಕಣೋ ಅರ್ಜಿ ಮಂಜೂರು ಮಾಡಿಸಿದ್ದು ಬಿಜೆಪಿ ಇರ್ತಾವಲ್ಲ,
ಹೌದೌದು, ಆಡಿದ್ರೆ.
ಇದು
A K Antony
ಅದೇ.
ಹೋಗಿದ್ದು ಗೋವಾ ತಗೊಂಡೋಗಿದ್ದ ಆಲೆ ಇವನು ಪಡಿಕರು.
defence minister. ಹಾ, ಪಡಿಕರ ಎಲ್ಲ ತಗೊಂಡೋಗಿದ್ದ ಇದಕ್ಕೆ.
ಆಮೇಲೆ ಯಡಿಯೂರಪ್ಪ ಕರ್ಕೊಂಡು ಮಾಡ್ಕೊಂಡ್ ಬಂದಿದ್ದು.
ಹೌದು ಹೌದು.
ಯಡಿಯೂರಪ್ಪ ಏನ್ ಮಾಡ್ತಾನೆ, ಇನ್ನೆಲ್ಲೂ ಹೇಳ್ಬೇಡ ಹಂಗಂತ ನಾ ಮುದ್ದನ್ ಮಗಳು ಮಾಡ್ದ ಅಂತ.
ಆಯ್ತು ಆಯ್ತು.
ಹಾ, ಹುಷಾರಾಗಿರು.
ಹೌದೌದು.
ಎಚ್ ಎಲ್ನವರು ನಾನು ಬಿಸ್ಲಾಕ್ ಕುಂಡ್ರಿಸಿದ್ರು ಅವತ್ತು. ಮುದ್ದನ್ ಮಗಳಿಗೆ ಯಾರು ಮಾಡ್ತಾನಲ್ಲ ಅವ್ನ ಕೇಳಿ, ಅಂದ್ರೆ ಒಂದು ಯಾವ್ದಾರ ಒಂದು ರೋಡ್ಗೆ ಒಂದು ಯಾವ್ದಾರ ಗೊಬ್ಬರ ಹಾಕಿದ್ರೆ ತೋರ್ಸು.
ಏನೋ ಒಂದ್ಸರಿ ನಿಮ್ಗೂ ಚಾನ್ಸ್ ಕೊಟ್ಟಾರಿ, ಈಗ ಅವ್ರಿಗೆ ಕೊಡ್ರಿ ಅತ್ತ ಪಾಪ ಹೋಗ್ಲಿ.
ಹಾ ಹಾ ಹೋಗ್ ಬಾ, ನಮ್ಗೆ ಹೊಡಿತಾನೆ ನೀನು.
<laughs>
ಒಳ್ಳೆ ಗಿರಾಕಿ ಇಲ್ಲ, ಎಲ್ಲ ಕೆಟ್ಟ ಭಾಷೆ ಉಪಯೋಗಿಸಿ.
ಲೋಕಸಭಾ ಸಾರ್ವತ್ರಿಕ ಚುನಾವಣೆ ಹಿನ್ನೆಲೆಯಲ್ಲಿ ಕಾರಟಗಿ ತಾಲೂಕಿನ ಸಿದ್ದಾಪುರ ಗ್ರಾಮದ ವಿವಿಧ ವಾರ್ಡ್ಗಳಲ್ಲಿನ ಎಂಬತ್ತೈದು ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರು ಹಾಗೂ ವಿಶೇಷ ಚೇತನರಿಂದ ಇಂದು ಅಂಚೆ ಮತದಾನ ಮಾಡಿಸಲಾಯಿತು. ಮೇ ಏಳರಂದು ನಡೆಯುವ ಲೋಕಸಭಾ ಚುನಾವಣೆಗೆ ಮನೆಯಲ್ಲೇ ಮತದಾನ ಮಾಡಲು ಚುನಾವಣಾ ಅಧಿಕಾರಿಗಳಿಗೆ ಅರ್ಜಿ ಸಲ್ಲಿಸಿ ನೋಂದಣಿ ಮಾಡಿಕೊಂಡಿದ್ದವರು ಮನೆಯಲ್ಲಿಯೇ ಮತದಾನ ಮಾಡಿ ಖುಷಿಪಟ್ಟಿದ್ದಾರೆ.
ಹಿರಿಯ ನಾಗರಿಕ ಕುಟುಂಬಸ್ಥರು ಕೂಡ ಭಾರತ ಚುನಾವಣೆ ಆಯೋಗದ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಕೃಷ್ಣಾಪುರದ ವಿಶೇಷ ಚೇತನರಾದ ಚಿಲುಕೂರಿ ಶ್ರೀನಿವಾಸ್ ಅವರು ಮತ ಚಲಾಯಿಸಿ ಮಾತನಾಡಿ, ಮೇ ಏಳರಂದು ಜರುಗುವ ಸಾರ್ವತ್ರಿಕ ಲೋಕಸಭಾ ಚುನಾವಣೆಯಲ್ಲಿ ಪ್ರತಿಯೊಬ್ಬರೂ ಕಡ್ಡಾಯವಾಗಿ ಮತ ಚಲಾಯಿಸಿ, ಮತದಾನ ಪ್ರಕ್ರಿಯೆಯಿಂದ ಯಾರೂ ಸಹ ದೂರ ಉಳಿಯಬಾರದು. ಚುನಾವಣಾ ಆಯೋಗವು ನಮ್ಮಂತವರಿಗೆ ಮನೆಯಿಂದಲೇ ಮತ ಚಲಾಯಿಸಲು ಅವಕಾಶ ಕಲ್ಪಿಸಿದ್ದು ನಿಜಕ್ಕೂ ಹೆಮ್ಮೆಯ ವಿಷಯವಾಗಿದೆ ಎಂದು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಸಿದ್ದಾಪುರ ಗ್ರಾಮದಲ್ಲಿ ವಿಶೇಷ ಚೇತನರು ಒಂಬತ್ತು, ಹಿರಿಯ ನಾಗರಿಕರು ನಾಲ್ಕು ಮತ ಚಲಾಯಿಸಿದರು. ಒಟ್ಟು ಹದಿಮೂರು ಅಂಚೆ ಮತದಾನವಾಯಿತು.
ಸಿದ್ದಾಪುರ ಒಂದನೇ ವಾರ್ಡ್, ಚಿಲ್ಕೂರಿ ಶ್ರೀನಿವಾಸ್, ಒಂದು ಕ್ರಾಸ್ ನಮ್ಮದು. ಕಡ್ಡಾಯವಾಗಿ ಎಲ್ಲರೂ ವೋಟ್ ಮಾಡಿ. ನಮ್ಮ ಮನೆಗೆ ಬಂದು ಎಲ್ಲರೂ ವೋಟ್ ಹಾಕ್ಕೊಂಡಿದ್ದಾರೆ. ನಮ್ಮ ಇಚ್ಛೆ ಬಂದವರಿಗೆ ವೋಟ್ ಹಾಕ್ಬೋದು. ಕಡ್ಡಾಯವಾಗಿ ಲೋಕಸಭಾ ಚುನಾವಣೆಗೆ ಎಲ್ಲರೂ ವೋಟ್ ಹಾಕಿ, ಬೂತ್ಗೆ ವೋಟ್ ಹಾಕಿ. ವೋಟ್ ಹಾಕೊಂಡು ಮನೆಗೆ ಬಂದು ಹಾಕ್ಸ್ಕೊಂತಿದ್ದಾರೆ. ಅಂಗವಿಕಲರಾಗ್ಬೋದು, ಹಿರಿಯ ನಾಗರಿಕರಾಗ್ಬೋದು, ಅವರು ಸ್ವತಂತ್ರವಾಗಿ ಅವರೇ ವೋಟ್ ಹಾಕ್ಬೋದು. ಇದು ತುಂಬ ಅನುಕೂಲವಾಗಿದೆ.
ಇದಾಗಿತ್ತು ಇಂದಿನ Kannadaanadu News. ಇದು ಕನ್ನಡಿಗರ ನಾಡಿ ಮಿಡಿತ. ನಮಸ್ಕಾರ.